ಹಲವು ಹೋಟೆಲ್ಗಳಲ್ಲಿ ಒಂದು ಹೊಸದಾಗಿ ಪಲಾವ್ನ ಮಾಡ್ತಾ ಇದ್ದಾರೆ, ಅದೇ ನುಗ್ಗೆಕಾಯಿ ಪಲಾವ್. ಈಗಂತೂ ಬೇಸಿಗೆಗಾಲ, ನುಗ್ಗೆಕಾಯಿ ಬಹಳ ಚೀಪಾಗಿ ತುಂಬಾ ರುಚಿಯಾಗಿ ಸಿಗುತ್ತೆ. ಈ ನುಗ್ಗೆಕಾಯಿನ ಉಪಯೋಗಿಸಿ 100% ಹೋಟೆಲ್ ಸ್ಟೈಲ್ನಲ್ಲಿ ನುಗ್ಗೆಕಾಯಿ ಪಲಾವ್ ಮಾಡೋದು ಹೇಗೆ ಅಂತ ನೋಡೋಣ. ನಾನು ಆಶಾ, ನಿಮಗೆಲ್ಲರಿಗೂ ಅಡುಗೆ ಸಾಧನಕ್ಕೆ ಸ್ವಾಗತ. ನೀವು ಬರೆಯುವಂಥ ಈ ಅದ್ಭುತವಾದಂಥ ಕಮೆಂಟ್ಗಳನ್ನ ನೋಡಿದರೆ ನನಗಂತೂ ಬಹಳ ಸಂತೋಷ ಆಗ್ತಾ ಇದೆ. ನಿಮ್ಮ ಬೆಂಬಲ ಅಡುಗೆ ಸಾಧನದೊಂದಿಗೆ ಹೀಗೇ ಇರಲಿ ಅಂತ ಕೇಳ್ತಾ ಮತ್ತೆ ಮತ್ತೆ ನನ್ನ ಧನ್ಯವಾದಗಳನ್ನ ನಿಮಗೆ ತಿಳಿಸ್ತೇನೆ. ಈ ನುಗ್ಗೆಕಾಯಿ ಪಲಾವ್ ಮಾಡೋದಕ್ಕೆ ನಾನಿಲ್ಲಿ ಸೋನಾ ಮಸೂರಿ ಅಕ್ಕಿಯನ್ನು 30 ನಿಮಿಷ ನೆನೆಸಿಟ್ಟಿದ್ದೀನಿ. ಸೋನಾ ಮಸೂರಿನಾದರೂ ತೊಗೋಬೋದು, ಇಲ್ಲ ಅಂತಂದರೆ ಬಿರಿಯಾನಿ ಅಕ್ಕಿನಾದರೂ ತೊಗೋಬೋದು. ಈ ಲೋಟದಲ್ಲಿ ಒಂದು ಲೋಟ ಅಂದರೆ 200 ml ಅಷ್ಟು ಅಕ್ಕಿನ 30 ನಿಮಿಷ ನೆನೆಸಿಟ್ಟಿದ್ದೀನಿ. ನೆನೆಸಿರೋಂಥ ಅಕ್ಕಿನಲ್ಲಿ ಪಲಾವ್ ಮಾಡಿದರೆ ಪಲಾವ್ ಸಾಫ್ಟಾಗಿ ರುಚಿಯಾಗಿ ಬರುತ್ತೆ. ಇವತ್ತು ನುಗ್ಗೆಕಾಯಿ ಪಲಾವ್ನ ಈ ಡಚ್ ಅವನ್ನಲ್ಲಿ ಮಾಡ್ತಾ ಇದ್ದೀನಿ. ಇದನ್ನು ಹಿಂದೆ ನಾನು ಒಂದು ವಿಡಿಯೋದಲ್ಲಿ ಉಪಯೋಗಿಸಿದೆ. ಹಲವು ಜನ ಕೇಳಿದ್ರಿ ಈ ಡಚ್ ಅವನ್ ಬಗ್ಗೆ, ಎಲ್ಲಿ ತಗೊಂಡ್ರಿ, ಎಷ್ಟು ಲೀಟ್ರ್ ಪಾತ್ರೆ ಇದು ಅಂತ. ಇದು 3.5 ಲೀಟ್ರ್ ಹಿಡಿಯುವಷ್ಟು ಡಚ್ ಅವನು, ಕಾಸ್ಟ್ ಐರನ್ ಮೆಟೀರಿಯಲ್ಲು ಆನ್ಲೈನಲ್ಲಿ ನಾನು ಪರ್ಚೇಸ್ ಮಾಡಿದ್ದು. ಅದರ ಲಿಂಕ್ನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕ್ತೀನಿ, ದಯವಿಟ್ಟು ನೋಡಿ. ಇದನ್ನು ಉಪಯೋಗಿಸಿ ನಾವು variety rice ಮಾಡ್ಬೋದು, ಸಾಂಬಾರು ಮಾಡ್ಬೋದು, ಗ್ರೇವಿ ಮಾಡ್ಬೋದು, ತುಂಬಾ ರುಚಿಯಾಗಿ ಬರುತ್ತೆ. ಇವತ್ತು ಈ ಡಚ್ ಅವನ್ನಲ್ಲೇ ನಾನು ನುಗ್ಗೆಕಾಯಿ ಪಲಾವನ್ನ ಮಾಡ್ತಿರೋದು. ಮೊದಲು ನಾನಿಲ್ಲಿ 3 ಟೇಬಲ್ ಸ್ಪೂನಷ್ಟು ಎಣ್ಣೆ, 1 ಟೇಬಲ್ ಸ್ಪೂನಷ್ಟು ತುಪ್ಪನ ಈ ಡಚ್ ಅವನ್ಗೆ ಹಾಕೊಳ್ತಾ ಇದ್ದೀನಿ. ಫ್ಲೇಮ್ನ ಲೋನಲ್ಲೇ ಇಟ್ಕೋಬೇಕಾಗುತ್ತೆ. ಒಂದು ಸರಿ ಬಿಸಿ ಬಂತು ಅಂತಂದರೆ ಆ ಬಿಸಿನಲ್ಲೇ ಲೋ ಫ್ಲೇಮಲ್ಲೇ ಕುಕ್ ಮಾಡ್ಬೋದು, ತುಂಬಾ ರುಚಿಯಾಗಿ ಬರುತ್ತೆ ಡಚ್ ಅವನ್ನಲ್ಲಿ. ಬಿಸಿಯಾಗಿರೋ ಅಂಥ ತುಪ್ಪ ಎಣ್ಣೆಗೆ ನಾನಿಲ್ಲಿ ಸೋಂಪು, ಸ್ಟಾರ್ ಹೂವು, ಚಕ್ಕೆ, ಲವಂಗ, ಕಲ್ಲು ಹೂವು, ಜಾವಿತ್ರಿ, 2 ಸ್ಟಾರ್ ಅನಿಸು, 1 pulao ಎಲೆನ ಹಾಕಿ ಲೋ ಫ್ಲೇಮಲ್ಲಿ ಈ ಡ್ರೈ ಮಸಾಲೆಗಳನ್ನೆಲ್ಲ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಆ ಫ್ಲೇವರೆಲ್ಲ ಎಣ್ಣೆ ತುಪ್ಪಕ್ಕೆ ಚೆನ್ನಾಗಿ ಬಿಟ್ಕೋಬೇಕು. ಅದಾದಮೇಲೆ ನಾನಿಲ್ಲಿ ಒಂದು ಈರುಳ್ಳಿನ ಈ ರೀತಿ ತೆಳ್ಳಗೆ ಉದ್ದಕ್ಕೆ ಕಟ್ ಮಾಡಿಕೊಂಡು ಅದನ್ನು ಸಹ ಎಣ್ಣೆ ತುಪ್ಪಕ್ಕೆ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ಸಹ ಲೋ ಫ್ಲೇಮಲ್ಲೇ ಬಾಡಿಸ್ಕೋಬೇಕಾಗುತ್ತೆ. ಎಲ್ಲಿವರೆಗೆ ಅಂತಂದರೆ ಈ ಈರುಳ್ಳಿ ಸ್ವಲ್ಪ ಲೈಟ್ ಬ್ರೌನ್ ಆಗಬೇಕು, ಅಲ್ಲಿವರೆಗೆ ನಾವು ಬಾಡಿಸ್ಕೋಬೇಕಾಗುತ್ತೆ. ಸ್ವಲ್ಪ ಉಪ್ಪನ್ನ ಈಗ ಸೇರಿಸ್ತಾ ಇದ್ದೀನಿ, ಯಾಕೆ ಅಂದರೆ ಈರುಳ್ಳಿ ಬೇಗ ಕಲರ್ ಬರುತ್ತೆ ಅಂತ. ಒಂದು ಸಾರಿ ಈ ಪಾತ್ರೆ ಹೀಟ್ ಬಂದಮೇಲೆ ಫ್ಲೇಮನ್ನು ನೀವು ಜಾಸ್ತಿ ಮಾಡೋಕ್ಕೆ ಹೋಗಬೇಡಿ, ಲೋ ಫ್ಲೇಮಲ್ಲೇ ತುಂಬಾ ರುಚಿಯಾಗಿ ಬರುತ್ತೆ. ಈರುಳ್ಳಿ ಬಾಡ್ತಿರೋಂಥ ಟೈಮಲ್ಲಿ ಇದಕ್ಕೆ ಒಂದು ಮಸಾಲೆ ರುಬ್ಕೊಳ್ಳೋಣ. ಅದಕ್ಕೋಸ್ಕರ ಖಾರಕ್ಕೆ ಇಲ್ಲಿ ಒಂದು 5ರಿಂದ 6 ಹಸಿಮೆಣಸಿನ್ಕಾಯಿ, 1 ಇಂಚಿನಷ್ಟು ಶುಂಠಿ, ಒಂದು 10ರಿಂದ 15 ಬೆಳ್ಳುಳ್ಳಿನ ಹಾಕಿ, ಜೊತೆಗೆ ನಾನಿಲ್ಲಿ 1 ಟೇಬಲ್ ಸ್ಪೂನಷ್ಟು ಧನಿಯಾ ಬೀಜ, ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಜೀರಿಗೆ, 3 ಟೇಬಲ್ ಸ್ಪೂನಷ್ಟು ಕೊಬ್ಬರಿ ತುರಿನ ಸೇರಿಸ್ತಾ ಇದ್ದೀನಿ. ಕೊಬ್ಬರಿ ತುರಿ ಇಲ್ಲ ಅಂತಂದರೆ ಹಸಿ ಕಾಯಿ ತುರಿನೇ ಹಾಕಬಹುದು. ಇಷ್ಟನ್ನು ಹಾಕಿ ಒಂದು ಹಿಡಿಯಷ್ಟು ಫ್ರೆಶ್ ಆಗಿರೋಂಥ ಕೊತ್ತಂಬರಿ ಎಲೆ, ಹಾಗೆಯೇ ಒಂದು ಹಿಡಿಯಷ್ಟು ಫ್ರೆಶ್ ಆಗಿರೋಂಥ ಪುದೀನ ಎಲೆನೂ ಸೇರಿಸ್ತಾ ಇದ್ದೀನಿ. ಇದನ್ನೆಲ್ಲ ಹಾಕಿ ನೀರು ಹಾಕ್ದೇನೆ ಇದನ್ನು ಎಷ್ಟು ಸಣ್ಣಕ್ಕೆ ಆಗುತ್ತೆ ಅಷ್ಟು ಸಣ್ಣಕ್ಕೆ ನಾವು ರುಬ್ಕೋಬೇಕಾಗುತ್ತೆ. ಒಂದು ತೊಟ್ಟು ಸಹ ನೀರು ಸೇರಿಸಿಲ್ಲ. ಸೊಪ್ಪು, ಬೆಳ್ಳುಳ್ಳಿ, ಶುಂಠಿನಲ್ಲಿರುವಂಥ ತೇವಾಂಶದಿಂದನೇ ಈ ರೀತಿ ಪೇಸ್ಟ್ ಆಗಿದೆ. ಈ ರೀತಿ ಪೇಸ್ಟ್ ಆದರೆ ನುಗ್ಗೆಕಾಯಿ ಪಲಾವ್ಗೆ ಎಕ್ಸಲೆಂಟ್ ಆಗಿರುತ್ತೆ, ನೀರು ಹಾಕಬೇಡಿ. ಇಲ್ಲಿ ನೋಡಿದರೆ ಈ ಡಚ್ ಅವನ್ನಲ್ಲಿ ಈರುಳ್ಳಿ ಚೆನ್ನಾಗಿ ಕಲರ್ ಬಂದೆ, ಲೈಟಾಗಿ ಬ್ರೌನ್ ಬಂದೆ, ಅಷ್ಟಾದರೆ ಸಾಕು. ಆ ಸಮಯದಲ್ಲಿ ನಾನಿಲ್ಲಿ ರುಬ್ಬಿರೋ ಅಂಥ ಪೇಸ್ಟ್ನ ಸೇರಿಸ್ತಾ ಇದ್ದೀನಿ. ಒಂದು ಸಾರಿ ಈರುಳ್ಳಿ ಕಲರ್ ಚೇಂಜ್ ಆದಮೇಲೆ ಈ ಪೇಸ್ಟ್ನ ಹಾಕಬೇಕು. ಈ ಪೇಸ್ಟನ್ನು ಹಾಕಿ ಈರುಳ್ಳಿಯೊಂದಿಗೆ ಚೆನ್ನಾಗಿ ಮಿಕ್ಸ್ ಮಾಡೋಣ.
ಎಣ್ಣೆ ತುಪ್ಪದಲ್ಲಿ ಈ ಪೇಸ್ಟು ಸ್ವಲ್ಪ ಮಟ್ಟಿಗೆ ಬಾಡ್ಕೋಬೇಕಾಗುತ್ತೆ. ಅದೇ ಸಮಯದಲ್ಲಿ ನಾನಿದಕ್ಕೆ 1 ಟೀ ಸ್ಪೂನಷ್ಟು ಕಸೂರಿ ಮೇಥಿ ಪೌಡ್ರನ್ನ ಸೇರಿಸ್ತಾ ಇದ್ದೀನಿ. ಇದನ್ನು ಹಾಕಿದರೆ ಪಲಾವ್ಗೆ ಎಕ್ಸಲೆಂಟ್ ಟೇಸ್ಟ್ ಬರುತ್ತೆ. ಇಲ್ಲ ಅಂದರೆ ಆರಾಮಾಗಿ ಸ್ಕಿಪ್ ಮಾಡ್ಬೋದು. ಒಂದು ಹಿಡಿಯಷ್ಟು ಮೆಂತ್ಯ ಸೊಪ್ಪನ್ನು ಹಾಕಿದರೆ ಈ ಪಲಾವ್ಗೆ ಎಕ್ಸಲೆಂಟ್ ಟೇಸ್ಟ್ ಕೊಡುತ್ತೆ. ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ ಅನ್ನೋ ಸಮಯದಲ್ಲಿ 2 ಹಣ್ಣಾಗಿರೋ ಅಂಥ ಟೊಮೆಟೊನ ತೆಳ್ಳಗೆ ಉದ್ದಕ್ಕೆ ಕಟ್ ಮಾಡಿಕೊಂಡು ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಒಂದು ಈರುಳ್ಳಿಗೆ 2 ಟೊಮೆಟೊ ಪರ್ಫೆಕ್ಟ್ ಆಗಿರುತ್ತೆ ಈ ಪಲಾವ್ಗೆ. ಈಗ ಟೊಮೆಟೊ ಹಣ್ಣನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಟೊಮೆಟೊ ಹಣ್ಣು ಸ್ವಲ್ಪ ಸಾಫ್ಟ್ ಆಗಿದೆ ಅನ್ನೋ ಸಮಯದಲ್ಲಿ ನಾನಿಲ್ಲಿ 2 ನುಗ್ಗೆಕಾಯಿನ ಈ ರೀತಿ ಕಟ್ ಮಾಡಿಕೊಂಡು ಅದನ್ನು ಸಹ ಸೇರಿಸ್ತಾ ಇದ್ದೀನಿ. ಒಂದು ಲೋಟ ಅಕ್ಕಿಗೆ 2 ನುಗ್ಗೆಕಾಯಿ ಪರ್ಫೆಕ್ಟ್ ಆಗಿರುತ್ತೆ. ನುಗ್ಗೆಕಾಯಿ ಆದಷ್ಟು ಎಳೆ ನುಗ್ಗೆಕಾಯಿ ತಗೊಳ್ಳಿ, ತುಂಬಾ ರುಚಿಯಾಗಿ ಬರುತ್ತೆ ಈ pulao. ಬಲ್ತಿರೋ ಅಂಥ ನುಗ್ಗೆಕಾಯಿ ಅಂದರೆ ಅಷ್ಟು ರುಚಿಯಾಗಿರಲ್ಲ. ಲೋ ಫ್ಲೇಮಲ್ಲಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಆ ಮಸಾಲೆ, ಈರುಳ್ಳಿ, ಟೊಮೆಟೊ, ನುಗ್ಗೆಕಾಯಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಒಂದೇ ಒಂದು ಚಿಟಿಕೆಯಷ್ಟು ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಅರಿಶಿನ ಪುಡಿನೂ ಹಾಕಿ ಲೋ ಫ್ಲೇಮಲ್ಲಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಒಂದು ಸಾರಿ ಇದೆಲ್ಲ ಮಿಕ್ಸ್ ಆಗಿದೆ ಅಂದಾಗ ನಾನಿಲ್ಲಿ 3 ಟೇಬಲ್ ಸ್ಪೂನಷ್ಟು ಮೊಸರನ್ನು ಸೇರಿಸ್ತಾ ಇದ್ದೀನಿ. ಮೊಸರು ಹಾಕಿದರೆ ಪಲಾವ್ಗೆ ಒಂದು ಎಕ್ಸಲೆಂಟ್ ಟೇಸ್ಟ್ ಕೊಡುತ್ತೆ. ಮೊಸರುದೇ ಒಂದು ಹುಳಿ, ಟೊಮೆಟೊ ಹಣ್ಣಿಂದೇ ಹುಳಿ, ಕೊನೆಗೆ ನಾವು ನಿಂಬೆ ರಸ ಹಾಕ್ತೀವಿ, ಅದೊಂಥರ ಹುಳಿ ಕೊಡುತ್ತೆ. ಎಲ್ಲ ಸೇರಿ ಈ ನುಗ್ಗೆಕಾಯಿ pulao ಎಕ್ಸಲೆಂಟಾಗಿ ಬರುತ್ತೆ. ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ನೆನೆಸಿರೋ ಅಂಥ ಅಕ್ಕಿನಲ್ಲಿ ನೀರೆಲ್ಲ ತೆಗೆದುಬಿಟ್ಟು ಬರೀ ಅಕ್ಕಿ ಮಾತ್ರ ನಾನು ಈ ಮಸಾಲೆ ನುಗ್ಗೆಕಾಯಿಯೊಂದಿಗೆ ಸೇರಿಸ್ತಾ ಇದ್ದೀನಿ. ಈ ಅಕ್ಕಿನ ಹಾಕಿ ಲೋ ಫ್ಲೇಮಲ್ಲಿ ಚೆನ್ನಾಗಿ ಮಿಕ್ಸ್ ಮಾಡೋಣ. 1ರಿಂದ 2 ನಿಮಿಷ ಚೆನ್ನಾಗಿ ಮಿಕ್ಸ್ ಆಗಲಿ. ಅಕ್ಕಿ ಎಲ್ಲ ಚೆನ್ನಾಗಿ ಮಸಾಲೆಯೊಂದಿಗೆ ಮಿಕ್ಸ್ ಆಗಿ ಸ್ವಲ್ಪ ಬೆಚ್ಚಗೆ ಆಗಿದೆ ಅನ್ನೋ ಟೈಮಲ್ಲಿ ನಾವು ಇದಕ್ಕೆ ಮತ್ತೆ ಸಾಮಗ್ರಿಗಳನ್ನ ಸೇರಿಸ್ಬೇಕಾಗತ್ತೆ. ಈಗ ನೋಡಿದರೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ, ಅಕ್ಕಿನೂ ಸಹ ಸ್ವಲ್ಪ ಬೆಚ್ಚಗಾಗಿದೆ. ಇಂಥ ಸಮಯದಲ್ಲಿ ನಾನು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಅಕ್ಕಿನೂ ಸಹ ಈ ಮಸಾಲೆಯೊಂದಿಗೆ ಚೆನ್ನಾಗಿ ರೋಸ್ಟ್ ಆಗ್ತಾ ಇದೆ. ಈ ಹಂತದಲ್ಲಿ ಅರ್ಧ ಕಪ್ಪಿನಷ್ಟು ಫ್ರೋಝನ್ ಬಟಾಣಿನ ಸೇರಿಸ್ತಾ ಇದ್ದೀನಿ. ಫ್ರೋಝನ್ ಬಟಾಣಿ ಹಾಕಿರೋದ್ರಿಂದ ನಾನು ಇವಾಗ ಹಾಕ್ತಾ ಇದ್ದೀನಿ. ಅಕಸ್ಮಾತು ಹಸಿ ಬಟಾಣಿ ಹಾಕ್ತೀನಿ ಅಂತಂದರೆ ನೀವು ನುಗ್ಗೆಕಾಯಿ ಜೊತೆನೇ ಹಾಕ್ಬಿಟ್ರೆ ಕರೆಕ್ಟಾಗಿರುತ್ತೆ ಬೇಯೋದಕ್ಕೆ. ಈಗ ಫ್ರೋಝನ್ ಬಟಾಣಿ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಡ್ತಾ ಇದ್ದೀನಿ. ಖಾರ, ಉಪ್ಪು, ಹುಳಿ ಎಲ್ಲ ಹಾಕಾಗಿದೆ. ಈಗ ಈ ಬಟಾಣಿ, ಅಕ್ಕಿ, ನುಗ್ಗೆಕಾಯಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಲಿ. ಇದಾದಮೇಲೆ ನಾವು ಬಿಸಿ ನೀರನ್ನ ಹಾಕಬೇಕಾಗುತ್ತೆ. ಈ ಲೋಟದಲ್ಲಿ ಒಂದು ಲೋಟದಷ್ಟು ಅಕ್ಕಿ ಅಲ್ವಾ ತೊಗೊಂಡಿದ್ದು, ಹಾಗಾಗಿ ಅದೇ ಲೋಟದಲ್ಲಿ 2 ಲೋಟದಷ್ಟು ಕುದಿತಿರೋ ಅಂಥ ನೀರನ್ನ ಸೇರಿಸ್ತಾ ಇದ್ದೀನಿ. ಆದಷ್ಟು ಕುದಿತಿರೋ ಅಂಥ ನೀರನ್ನ ಸೇರಿಸಿದರೆ ಈ pulao ತುಂಬಾ ರುಚಿಯಾಗಿ ಬರುತ್ತೆ, ಬೇಗನೂ ಸಹ ಆಗುತ್ತೆ. ಈಗ ಕುದಿತಿರೋ ಅಂಥ ನೀರನ್ನ ಹಾಕಿ ಫ್ಲೇಮ್ನ ಮೀಡಿಯಮಲ್ಲಿ ಇಟ್ಕೊಂಡು ಈಗ ಇದನ್ನ ಚೆನ್ನಾಗಿ ಕುದಿಸ್ಬೇಕು. ಎಲ್ಲಿವರೆಗೆ ಕುದಿಸ್ಬೇಕು ಅಂತಂದರೆ, ಈಗ ನೋಡಿ ನೀರು ನೀರಾಗಿ ಕಾಣಿಸ್ತಿದೆ ಅಲ್ವಾ, ಅದು ಸ್ವಲ್ಪ ಗಟ್ಟಿಯಾಗಬೇಕು. ಈಗ ಒಂದು ಸಾರಿ ಇದೆಲ್ಲ ಮಿಕ್ಸ್ ಆದಮೇಲೆ ಅರ್ಧ ನಿಂಬೆಹಣ್ಣಿನ ಹುಳಿನ ನಾನಿಲ್ಲಿ ಸೇರಿಸ್ತಾ ಇದ್ದೀನಿ. ಈ ಪಲಾವ್ಗೆ 3 ರೀತಿಯ ಹುಳಿ ಇದೆ. ಒಂದು ಟೊಮೆಟೊ ಹಣ್ಣು, ಇನ್ನೊಂದು ಮೊಸರು, ಇನ್ನೊಂದು ನಿಂಬೆ ಹಣ್ಣಿನ ಹುಳಿ. ಈ ಮೂರು ಸೇರಿಕೊಂಡು ಈ ಪಲಾವಲ್ಲಿ ಒಂದು ಎಕ್ಸಲೆಂಟ್ ಟೇಸ್ಟ್ ಕೊಡುತ್ತೆ. ಜೊತೆಗೆ ಶುಂಠಿ, ಬೆಳ್ಳುಳ್ಳಿ, ಧನಿಯಾ ಬೀಜ, ಜೀರಿಗೆ, ಎಕ್ಸಲೆಂಟ್ ಮಸಾಲೆ. ಈ ಮಸಾಲೆ, ಉಪ್ಪು, ಹುಳಿ, ಖಾರ ಎಲ್ಲ ನುಗ್ಗೆಕಾಯಿಗೆ ಸೇರಿಕೊಂಡು ಈ ಪಲಾವಲ್ಲಿ ಸಿಗುವಂಥ ನುಗ್ಗೆಕಾಯಿ ತಿನ್ಬೇಕಾದ್ರೆ ಅಷ್ಟು ಅದ್ಭುತವಾಗಿರುತ್ತೆ. ಈಗ ನೋಡಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗ್ತಾ ಇದೆ. ಮೀಡಿಯಂ ಫ್ಲೇಮಲ್ಲಿ ಇಟ್ಕೊಂಡು ನೋಡಿದರೆ ಈಗ ಅಕ್ಕಿ ಅರ್ಧ ಬೆಂದಿದೆ, ಸ್ವಲ್ಪ ಗಟ್ಟಿಯಾಗಿದೆ. ಈ ಹಂತದಲ್ಲಿ ನಾವಿದಕ್ಕೆ ಬಾಳೆದೆಲೆ ಮುಚ್ಚಿಬಿಟ್ಟು ಬೇಯಿಸಬೇಕಾಗುತ್ತೆ. ಬಾಳೆದೆಲೆ ಏನಕ್ಕೆ ಮುಚ್ಚಬೇಕು ಅಂತಂದರೆ, ಒಂದು, ಈ ಬಾಳೆದೆಲೆ ಮುಚ್ಚೋದ್ರಿಂದ ಈ pulao ತುಂಬ ಹಸಿಯಾಗಿರುತ್ತೆ. ಹಾಗೆಯೇ ಎಕ್ಸ್ಟ್ರಾ ನೀರು ಬರುತ್ತೆ ನೋಡಿ, ಮುಚ್ಚಿ ಬೇಯಿಸಿದಾಗ ಆ ನೀರು ಅನ್ನದೊಳಗಡೆ ಸೇರ್ಕೊಳ್ಳಲ್ಲ. ಮೂರನೇದೇನು ಅಂತಂದರೆ ಈ ಬಾಳೆದೆಲೆ ಫ್ಲೇವರು ಸಹ ಅನ್ನಕ್ಕೆ ಸೇರಿಕೊಂಡು ಅದ್ಭುತವಾಗಿರುತ್ತೆ. ಈಗ ಬಾಳೆದೆಲೆ ಮುಚ್ಚಿ ಅದ್ರ ಮೇಲೆ ಈ ಡಚ್ ಅವನ್ ಮುಚ್ಚಳ ಮುಚ್ಚಿಬಿಟ್ಟು ಲೋ ಫ್ಲೇಮ್ ಮಾಡಿಕೊಂಡು ಇದನ್ನು 5ರಿಂದ 6 ನಿಮಿಷ ಇಟ್ಟರೆ ಸಾಕಷ್ಟೇ. 5ರಿಂದ 6 ನಿಮಿಷ ಆದಮೇಲೆ ಸ್ಟವ್ ಆಫ್ ಮಾಡಿಬಿಟ್ಟು ಒಂದು 10ರಿಂದ 15 ನಿಮಿಷ ಡಿಸ್ಟರ್ಬ್ ಮಾಡೋಕ್ಕೆ ಹೋಗ್ಬೇಡಿ. 10ರಿಂದ 15 ನಿಮಿಷ ಆದಮೇಲೆ ಮುಚ್ಚಳ ತೆಗೆದು ಆ ಬಾಳೆದೆಲೆ ಮೇಲೆ ನೋಡಿದರೆ ಎಕ್ಸ್ಟ್ರಾ ನೀರಿರುತ್ತೆ ನೋಡಿ, ಅದನ್ನೆಲ್ಲ ಹಾಗೇ ಕಲೆಕ್ಟ್ ಮಾಡಿಕೊಂಡು ಬಾಳೆದೆಲೆನ ತೆಗೆದ್ಬಿಟ್ಟು ಬಿಸಾಕ್ಬಿಡೋಣ. ಈ ಬಾಳೆದೆಲೆ ಹಾಕಿಲ್ಲ ಅಂದರೆ ಎಕ್ಸ್ಟ್ರಾ ನೀರೆಲ್ಲ ಅನ್ನಕ್ಕೆ ಸೇರಿಕೊಂಡು ಸ್ವಲ್ಪ ನೀರು ನೀರಾಗಿ ಹೋಗ್ಬಿಡುತ್ತೆ. ಈಗ ಬಾಳೆದೆಲೆ ತೆಗೆದ್ಬಿಟ್ಟು ಸೈಡಿಂದ ಮಿಕ್ಸ್ ಮಾಡಿದರೆ ನುಗ್ಗೆಕಾಯಿ pulao ರೆಡಿ. ಈ ನುಗ್ಗೆಕಾಯಿ ನೋಡಿದರೆ ಶೇಪ್ ಆಗೇ ಇದೆ, ತೀರಾ ಸಾಫ್ಟ್ ಆಗಿಲ್ಲ, ಆದರೆ ಮುಟ್ಟಿ ನೋಡಿದರೆ ಪರ್ಫೆಕ್ಟಾಗಿ ಬೆಂದಿದೆ. ಈ ನುಗ್ಗೆಕಾಯಿ ಪಲಾವಲ್ಲಿ ಇದು ತುಂಬ ತುಂಬಾ ಮುಖ್ಯ. ನುಗ್ಗೆಕಾಯಿ ಕರೆಕ್ಟಾಗಿ ಬೆಂದಿರಬೇಕು, ತೀರಾ ಸಾಫ್ಟಾಗಿರಬಾರ್ದು, ಅನ್ನನು ಪರ್ಫೆಕ್ಟಾಗಿ ಬೆಂದಿರಬೇಕು. ಇವಾಗ ನೋಡಿದರೆ ರುಚಿಯಾದಂಥ ಆರೋಗ್ಯಕರವಾದಂಥ ನುಗ್ಗೆಕಾಯಿ pulao ರೆಡಿಯಾಗಿದೆ. ಹೋಟೆಲಲ್ಲಿ ಸಿಗುತ್ತಲ್ಲ ಅದೇ ರೀತಿ ಇರುತ್ತೆ. ಇದ್ರ ಜೊತೆಗೆ ಎಕ್ಸಲೆಂಟ್ ಕಾಂಬಿನೇಷನ್ ಆಗಿ ಇವತ್ತು ಈರುಳ್ಳಿ ಟೊಮೆಟೊ ಹಾಕಿ ಮೊಸರು ಬಜ್ಜಿ ಮಾಡಿದ್ದೀನಿ. ಇದ್ರ ಜೊತೆ ಎಳೆ ಸೌತೆಕಾಯಿ ಸೂಪರಾಗಿರುತ್ತೆ. ಈ ನುಗ್ಗೆಕಾಯಿ ಪಲಾವ್ನ ಮನೆಯಲ್ಲಿ ಮಾಡಿ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಹಾಗೆ ನೀವಿನ್ನೂ ಅಡುಗೆ ಸಾಧನಕ್ಕೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದ ಬೆಲ್ ಬಟನ್ ಕೂಡ ಟಚ್ ಮಾಡಿ. ನಿಮಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ವಾಟ್ಸಪ್ಪಲ್ಲಿ ಶೇರ್ ಮಾಡಿ, ಶೇರ್ ಚಾಟ್ನಲ್ಲಿ ಶೇರ್ ಮಾಡಿ. ಮತ್ತೊಂದು ಇಂಟ್ರೆಸ್ಟಿಂಗ್ ರೆಸಿಪಿಯೊಂದಿಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೆ thank you, bye bye, see you.